ಕಾರ್ಮಿಕ ಇಲಾಖೆಯ ಹಣವನ್ನ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿ ಸುದ್ದಿಗೋಷ್ಠಿ. ಕರ್ನಾಟಕ ಕಟ್ಟಡ ಕಾರ್ಮಿಕ ಮಂಡಳಿ ಬೆಂಗಳೂರು ಇವರ ವತಿಯಿಂದ ಕಟ್ಟಡ ಕಾರ್ಮಿಕರು ಹಾಗೂ ಇತರ ನಿರ್ಮಾಣ ಕಾರ್ಮಿಕರಿಗೆ ಸರ್ಕಾರದಿಂದ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ನಡೀತಾ ಇದ್ದು, ಈ ಹಿಂದಿನ ವರ್ಷವೂ ಈ ಕಾರ್ಯಕ್ರಮ ನಡೆದಿದ್ದು, ಅದರಿಂದ ಯಾವುದೇ ಕಾರ್ಮಿಕರಿಗೆ ಅನುಕೂಲವಾಗಲಿಲ್ಲ. ನೆಪ ಮಾತ್ರಕ್ಕೆ ಆರೋಗ್ಯ ತಪಾಸಣೆ ಮಾಡಿ ಸರ್ಕಾರದಿಂದ ಬರುವಂತಹ ಕಾರ್ಮಿಕರಿಗೆ ಮೀಸಲಿಟ್ಟಿರುವ ಅನುದಾನವನ್ನ ದುರ್ಬಳಕೆ ಮಾಡಿಕೊಳ್ತಿದ್ದಾರೆಂದು ಮರಗೆಲಸ ಕಾರ್ಮಿಕರ ಸಂಘದ ತಾಲೂಕು ಅಧ್ಯಕ್ಷ ಪ್ರದೀಪ್ ತಿಳಿಸಿದರು. ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಟ್ಟಡ ಕಾರ್ಮಿಕರು ಹಾಗೂ ಇತರೆ ನಿರ್ಮಾಣಗಳ ಕಾರ್ಮಿಕರಿಗೆ ಸರ್ಕಾರದಿಂದ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ನಡೀತಾ ಇದ್ದು, ಇದು ಕಾಟಾಚಾರಕ್ಕೆ ನಡೆಯುತ್ತಿದ್ದಂತೆ ಕಾಣ್ತಿದೆ. ಒಂದು ಕಾರ್ಮಿಕ ಕಾರ್ಡು ಹೊಂದಿದ್ರೆ ಅವರ ಕುಟುಂಬದ ಎಲ್ಲರಿಗೂ ಆರೋಗ್ಯ ತಪಾಸಣೆ ಮಾಡಬೇಕು. ಅದನ್ನು ಬಿಟ್ಟು ಒಬ್ಬರಿಗೆ ಮಾತ್ರ ಆರೋಗ್ಯ ತಪಾಸಣೆ ಮಾಡ್ತಿದ್ದಾರೆ. ಆದರೆ ಆರೋಗ್ಯ ತಪಾಸಣೆ ನೆಪದಲ್ಲಿ ಕುಟುಂಬದ ತಲಾ ಒಬ್ಬರಿಗೆ ಸುಮಾರು ಮೂರು ಸಾವಿರ ರೂಪಾಯಿಗಳಿಗೂ ಹೆಚ್ಚು ಬಿಲ್ಲುಗಳನ್ನು ಮಾಡಿಸಿಕೊಂಡಿರೋದು ಕಂಡುಬಂದಿದೆ ಅಂತ ಆರೋಪಿಸಿದ್ರು. ಶ್ರಮಿಕ ಕರ್ನಾಟಕ ರಾಜ್ಯ ಅಸಂಘಟಿತ ಕಟ್ಟಡ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷ ನರೇಶ್ ಮಾತನಾಡಿ, ತಾಲೂಕಿನಲ್ಲಿ ನೆಪ ಮಾತ್ರಕ್ಕೆ ನಡೆಯುತ್ತಿರುವ ಆರೋಗ್ಯ ತಪಾಸಣೆಯಿಂದ ಕಾರ್ಮಿಕರು ದೂರ ಉಳಿಯಲಿದ್ದಾರೆ. ಆರೋಗ್ಯ ತಪಾಸಣೆಗೆ ವಿನಿಯೋಗ ಮಾಡುತ್ತಿರುವ ಹಣವನ್ನ ಕಾರ್ಮಿಕರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ನೀಡಬೇಕು, ಇದರಿಂದ ತುಂಬಾ ಅನುಕೂಲವಾಗಲಿದೆ ಅಂತ ತಿಳಿಸಿದರು. ಶ್ರಮಿಕ ಕರ್ನಾಟಕ ರಾಜ್ಯ ಅಸಂಘಟಿತ ಕಟ್ಟಡ ಕಾರ್ಮಿಕರ ರಾಜ್ಯ ಸಂಚಾಲಕ ಆನಂದ್ ಗೌಡ ಮಾತನಾಡಿ, ಕಾರ್ಮಿಕ ಇಲಾಖೆಯಲ್ಲಿ ನೈಜ ಕಾರ್ಮಿಕರಲ್ಲದೆ ಇತರ ನಕಲಿ ಕಾರ್ಮಿಕರು ಕಾರ್ಡುಗಳನ್ನು ಹೊಂದಿದ್ದು, ಅವರು ಸಹ ಇದರ ಉಪಯೋಗ ಪಡೆದುಕೊಳ್ತಾ ಇದ್ದು, ಇದೊಂದು ಕಾರ್ಮಿಕ ಇಲಾಖೆಯ ಬಹುದೊಡ್ಡ ಹಗರಣವಾಗಿರುತ್ತದೆ. ಕೇವಲ ಹಣವನ್ನು ಲೂಟಿ ಹೊಡೆಯಲು ಈ ರೀತಿ ಮಾಡ್ತಿದ್ದಾರೆ. ಕೂಡಲೇ ನಕಲಿ ಕಾರ್ಮಿಕರನ್ನ ಪತ್ತೆ ಹಚ್ಚಿ ನೈಜ ಕಾರ್ಮಿಕರಿಗೆ ಮಾತ್ರ ಕಾರ್ಮಿಕ ಇಲಾಖೆಯಿಂದ ಸಿಗುವಂತಹ ಸವಲತ್ತುಗಳನ್ನು ಪಡೆದುಕೊಳ್ಳಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಕಾರ್ಮಿಕ ಕಚೇರಿಯ ಬಳಿ ಹೋರಾಟವನ್ನು ರೂಪಿಸಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಕಟ್ಟಡ ಕಾರ್ಮಿಕರ ಸಂಘದ ದ್ಯಾವಪ್ಪ, ನರೇಶ್, ಯಾಸೀನ್ ಪಾಷಾ, ಕಿಶೋರ್, ಲಕ್ಷ್ಮೀಕಾಂತ್, ಕೃಷ್ಣಪ್ಪ, ವೆಂಕಟರಮಣಪ್ಪ, ಅಸಂಘಟಿತ ನೇಕಾರರ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಂಜುಳಾ ಎಸ್, ಶಾರದಮ್ಮ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಮರಗೆಲಸ ಕಾರ್ಮಿಕ ಸಂಘದ ಅಧ್ಯಕ್ಷರಾಗಿದ್ದೀನಿ ತಾಲೂಕು. ಏನು ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿರೋ ವಿಚಾರ, ಕಟ್ಟಡ ಕಟ್ಟಡ ಕಾರ್ಮಿಕ ಮಂಡಳಿ, ಕರ್ನಾಟಕ ಕಟ್ಟಡ ಕಾರ್ಮಿಕ ಮಂಡಳಿಯಲ್ಲಿ ಈಗಾಗಲೇ ಆರೋಗ್ಯ ತಪಾಸಣೆ ಶಿಬಿರ ಅಂತ ಹೇಳ್ಬಿಟ್ಟು ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಗಳು ಮತ್ತು ಎಲ್ಲ ತಾಲೂಕುಗಳಲ್ಲಿ ಮಾಡ್ತಾ ಇದ್ದಾರೆ. ಅದು ಮಾಡ್ತಾ ಇರೋದು ಇದು ಎರಡನೇ ವರ್ಷ. ಮೊನ್ನೆ ಸಲ ಇದೇ ಕಾರ್ಯಕ್ರಮ ಮಾಡಿದರು. ಆ ಕಾರ್ಯಕ್ರಮದ ಉದ್ದೇಶ ಏನು ಅಂದರೆ, ಖಾಲಿ ಬ್ಲಡ್ ತೊಗೊತಾರೆ, ಬ್ಲಡ್ ಚೆಕಪ್ ಮಾಡಿಬಿಟ್ಟು ಎರಡನೇದು ಮತ್ತು ಕಣ್ಣು ಚೆಕಪ್ ಮಾಡ್ತಾರೆ. ಇದನ್ನು ಮಾಡಿದ್ದಾದಮೇಲೆ ಖಾಲಿ ರಿಪೋರ್ಟ್ ಕಟ್ಟಿ ಕಳಿಸ್ತಾರೆ. ರಿಪೋರ್ಟ್ ಕೊಡೋದ್ರಿಂದ ನಮಗೆ ಯಾವುದೇ ಕಾರಣಕ್ಕೂ ಅದರಿಂದ ಯಾವುದೇ ಕಾರ್ಮಿಕರಿಗೂ ಯಾವುದೇ ಬೆನಿಫಿಟ್ ಇಲ್ಲ. ಕಾರಣ ಏನಂದರೆ, ಇದರಿಂದ ಯಾರು ನಮ್ಮ ಕಾರ್ಮಿಕ ಸಚಿವರು ಸಂ ಸಂತೋಷ್ ಲಾಡ್ ಅವ್ರಿಗೆ ಏನೋ ಬೆನಿಫಿಟ್ ಇದೆಯೇನೋ ಗೊತ್ತಿಲ್ಲ. ಯಾಕಂದರೆ ಇದು ಕಾಂಟ್ರಾಕ್ಟ್ ಮಾಡಿಕೊಂಡು ಇದನ್ನ ಯಾರು ಮಾಡ್ತಾ ಇದ್ದಾರೋ ಅವ್ರಿಗೆ ತುಂಬ ಬೆನಿಫಿಟ್ ಇರ್ತದೆ. ಕಾರಣ ಯಾಕೆಂದರೆ ಒಂದು ಲೇಬರ್ ಕಾರ್ಡ್ ಇದ್ದರೆ ಆ ಮನೆಯಲ್ಲಿ ಹತ್ತು ಜನ ಇದ್ದರೆ ಹತ್ತು ಜನಕ್ಕೂ ಮಾಡಿಸ್ಕೊಬೋದು. ಎಲ್ ಯಾರ ಆರೋಗ್ಯ ಶಿಬಿರದಲ್ಲಿ ಎಲ್ಲರೂ ಪಾಲ್ಗೊಳ್ಬೋದು. ಎಲ್ಲರೂ ಪಾಲ್ಗೊಂಡಾಗ ಒಬ್ಬರ ಮೇಲೆ ಸುಮಾರು ಒಂದು ಮೂರು ಸಾವಿರದ ಮೇಲೆ ಇವರು ಬಿಲ್ ಮಾಡ್ಕೊತಾ ಇದ್ದಾರೆ. ಆ ರೀತಿ ಹತ್ತು ಜನ ಇದ್ದರೆ ಹತ್ತು ಜನಕ್ಕೂ ಮಾಡ್ಕೊತಾರೆ. ಈ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಕಾರ್ಮಿಕ ಇಲಾಖೆಯ ಏನು ಧನ ಇದೆ ಅದನ್ನು ನಮಗೆ ಕಾರ್ಮಿಕ ಇಲಾಖೆಯಲ್ಲಿ ನಷ್ಟ ಅನುಭವಿಸ್ತಾ ಇದೆ ಇವತ್ತು. ಯಾಕಂದರೆ ನಮ್ಮ ಕಾರ್ಮಿಕರಿಗೆ ಅದರಿಂದ ಒಬ್ಬ ಒಬ್ರಿಗೂ ಏನು ಬೆನಿಫಿಟ್ ಇಲ್ಲ. ಈಗಾಗಲೇ ನಮ್ಮ ಕಾರ್ಮಿಕರಿಗೆ ಬರ್ತಾ ಇದ್ದ ಸ್ಕಾಲರ್ಶಿಪ್ಪು, ವಿದ್ಯಾರ್ಥಿ ವೇತನ ಏನಿತ್ತು ಅದನ್ನೆಲ್ಲ ಕಡಿಮೆ ಮಾಡಿಬಿಟ್ಟು ಹತ್ತು ಸಾವಿರ ಇದ್ದಿದ್ದನ್ನು ಮೂರು ಸಾವಿರ ಮಾಡಿದ್ದಾರೆ, ಐದು ಸಾವಿರ ಇದ್ದಿದ್ದನ್ನು ಒಂದು ಸಾವಿರ ಮಾಡಿದ್ದಾರೆ. ಈ ಥರ ಮಾಡಿ ಈ ಥರ ಎಲ್ಲ ಸ್ಕೀಮುಗಳು ಮಾಡಿ ಆರೋಗ್ಯ ತಪಾಸಣೆ ಅನ್ನೋದು ಮತ್ತು ಈ ಮಹಿಳೆಯರಿಗೋಸ್ಕರನೇ ಸಪ್ರೇಟಾಗಿ ಅವ್ರಿಗೆ ಹೆಲ್ತ್ದು ಇದು ಕೊಡ್ತೀರಿ ಅಂತ ಹೇಳ್ಬಿಟ್ಟು ಈ ಆಯುರ್ವೇದಿಕ್ ಟೈಪಲ್ಲಿ ಎಲ್ಲ ಕೊಟ್ಟು ಒಂದೊಂದಕ್ಕೂ ಎರಡೂವರೆ ಸಾವಿರ ಮೂರು ಸಾವಿರ ಈ ಥರ ಬಿಲ್ ಮಾಡಿಕೊಂಡು ಇದರಿಂದ ನಮಗೆ ಕಾರ್ಮಿಕರಿಗೆಲ್ಲ ತುಂಬ ತೊಂದರೆ ಆಗ್ತಾ ಇದೆ. ಬೇರೆ ಸ್ಕೀಮ್ಗಳೆಲ್ಲ ತೆಗೆದಾಕಿದ್ದಾರೆ. ದಯವಿಟ್ಟು ಈ ಆರೋಗ್ಯ ತಪಾಸಣೆ ಏನು ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ತಾಲೂಕಲ್ಲಿ, ಅದನ್ನು ಈ ಕೂಡಲೇ ನಿಲ್ಲಿಸಬೇಕು. ಇಲ್ಲ ಅಂದರೆ ಎಲ್ಲ ಸಂಘಟನೆಗಳು ನಾವು ಮುಂದಿನ ದಿನಗಳಲ್ಲಿ ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ನಾವು ಧರಣಿ ಮಾಡಬೇಕಾಗ್ತದೆ. ಕಾರ್ಮಿಕ ಕಾರ್ಮಿಕ ಕಚೇರಿ ಮುಂದೆ ನಾವು ಧರಣಿ ಮಾಡ್ತೀವಿ, ಉಗ್ರವಾದ ಹೋರಾಟ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ತೀರ್ಮಾನ ಮಾಡ್ಕೊಂಡಿದ್ದೀರಿ. ಅದಕ್ಕಾಗಿ ಅವ್ರಿಗೆಲ್ಲ ಮನಮುಟ್ಟೋದಕ್ಕೋಸ್ಕರನೇ ಇವತ್ತು ನಾವು ಈ ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ.
ಎಲ್ಲಿ ಈಗ ಏನು ಈ ಆರೋಗ್ಯ ತಪಾಸಣೆ ಅಂತ ಏನು ಮಾಡ್ತಾ ಇದ್ದಾರೆ, ಈ ತಪಾಸಣೆಯ ಜೊತೆಯಲ್ಲಿ ಈಗ ಒಂದು ಆರೋಗ್ಯದ ಕಿಟ್
ಹ್ಞೂ
ಈಗ ನಕಲಿ ಕಾರ್ಡುಗಳು ಮಾಡಿಸ್ಕೊಂಡು ಏನು ಕಾರ್ಮಿಕರಿಗೆ ಸಿಗಬೇಕಾಗಿರ್ತಕ್ಕಂಥ ಏನು ಸವಲತ್ತುಗಳನ್ನ ಅವ್ರು ಪಡ್ಕೊಳ್ತಾ ಇದಾರಲ್ವಾ, ಅದಕ್ಕೆ ನೀವು ಯಾವತ್ತಾದ್ರೂ ಪ್ರತಿರೋಧ ವ್ಯಕ್ತಪಡಿಸಿದ್ರ ಅಥವಾ ಮನವಿ ಕೊಟ್ಟಿದ್ದೀರಾ? ಯಾವ ರೀತಿ ನೀವು ಕಾರ್ಮಿಕ ಇಲಾಖೆಯನ್ನ ಪ್ರಶ್ನೆ ಮಾಡುವಂತ ಕೆಲಸ ಮಾಡಿದ್ದೀರಾ ಅಂತ?
ನಾವು ನಾವು ಈಗಾಗಲೇ ಈಗ ಏನು ಆರೋಗ್ಯ ತಪಾಸಣೆ ಶಿಬಿರ ನಡೀತಾ ಇದೆ, ಇದ್ರ ಬಗ್ಗೆ ನಾವು ಹೋಗ್ಬಿಟ್ಟು ಇಲ್ಲಿ ತಾಲೂಕಲ್ಲಿ ಲೇಬರ್ ಇನ್ಸ್ಪೆಕ್ಟರ್ ಕೇಳಿದ್ವಿ, ಅವ್ರಿಗೆ ಕೂಡ ಮಾಹಿತಿ ಇಲ್ಲ. ಹಾಗಂತ ಹೇಳ್ಬಿಟ್ಟು ನಮ್ಮ ಜಿಲ್ಲಾ ಕಾರ್ಮಿಕ ಇಲಾಖೆಯಲ್ಲಿ ಅಲ್ಲಿ ಕೂಡ ಸ್ವಲ್ಪ ವಿಚಾರಣೆ ಮಾಡಿದಾಗ ಅವ್ರಿಗೂ ಮಾಹಿತಿ ಇಲ್ಲ, ಸರಿಯಾಗಿ ಮಾಹಿತಿ ಇಲ್ಲ. ಇದು ನೇರವಾಗಿ ಮಂಡಳಿ ಕಡೆಯಿಂದಲೇ, ಏನು ಕಟ್ಟಡ ಕಾರ್ಮಿಕ ಮಂಡಳಿ ಕಡೆಯಿಂದಲೇ ಇದು ಅವರೇ ಕಾಂಟ್ಯಾಕ್ಟ್ ಮಾಡಿಕೊಂಡು ಇದನ್ನ ಈಗ ಮಾಡ್ತಾ ಇರೋದು.
ಈಗ ಬರೇ ತಾಲೂಕು ಮಟ್ಟದಲ್ಲಿ ಮಾತ್ರ ಮಾಡೋಂಗಿದ್ದಿದ್ರೆ ಇದು ತಾಲೂಕು ಅಧಿಕಾರಿಗಳು ಗೊತ್ತಿರೋದು,
ಈಗ ಅನಿಲ್ ಅವ್ರು ಅನಿಲ್ ಅವ್ರು ಕೇಳಿದ ಪ್ರಶ್ನೆ ಏನಂದ್ರೆ,
ಹ್ಮ್
ಇದು ತಾಲೂಕು ಮಟ್ಟದ ಅಲ್ವಲ್ಲ.
ಈಗ ಈಗ
ಹೌದು ಹೌದು, ಕರ್ನಾಟಕ ರಾಜ್ಯ ಮಟ್ಟದ್ದೇ.
ಹ್ಮ್.
ಒಂದು ನಿಮಿಷ, ಅನಿಲ್ ಅವ್ರು ಕೇಳಿದ ಪ್ರಶ್ನೆಗೆ ನಾನು ಆನ್ಸರ್ ಮಾಡ್ತೀನಿ.
ಸರ್, ಪ್ರಶ್ನೆ
ಅನಿಲ್ ಅವ್ರ ಪ್ರಶ್ನೆ ಏನಂದ್ರೆ, ಕಾ ಇದು ಫೇಕ್ ಕಾರ್ಡ್ಸ್ ಏನಿದೆ ಅದನ್ನ ಮಂಡಳಿಯಿಂದ ಇದು ಮಾಡ್ತಾ ಇದ್ದಾರೆ, ಕಾರ್ಮಿಕ ಸಂಘಟನೆಗಳು ಅದೇನಾದ್ರು ಇಲಾಖೆ ವತಿಯಿಂದ ಕೇಳಿದ್ರ ಅಂತ. ಈಗಾಗಲೇ ಎಲ್ಲ ಕಾರ್ಮಿಕ ಸಂಘಟನೆಗಳು ಸಭೆ ಆಗಿದೆ. ಆ ಸಭೆಯಲ್ಲಿ ಯಾವುದೇ ಫೇಕ್ ಕಾರ್ಡ್ಸ್ ಇದ್ರೂ ಅದನ್ನ ಕಾರ್ಮಿಕ ಸಂಘಗಳು ಗುರುತಿಸದೆ ಕಾರ್ಮಿಕ ಇಲಾಖೆ ಅಂತ ಗುರುತಿಸಿ ಆ ಕಾರ್ಡೆಲ್ಲ ಡಿಲೀಟ್ ಮಾಡ್ತಾರೆ. ಅದು ಸ್ವಾಗತಾರ್ಹ ವಿಷಯ. ಆದರೆ ಇವತ್ತಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಸರ್ಕಾರ ಏನು ಹೇಳ್ತು, ನಮ್ಮ ಹತ್ರ ಸ್ಕಾಲರ್ಶಿಪ್ ಕೊಡೋಕ್ಕೆ ಯಾರು ನಾವು ನಿಜವಾದ ಕಾರ್ಮಿಕರು ಅವ್ರು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಂಥ ಹಿಂದಿನ ಸರ್ಕಾರ ಕೊಡ್ತಾ ಇದ್ದಂಥ ಸ್ಕಾಲರ್ಶಿಪ್ನ ಹನ್ನೆರಡು ಸಾವಿರ ಕೊಡ್ತಾ ಇದ್ದು ಮೂರು ಸಾವಿರಕ್ಕೆ ಇಳಿಸಿದೆ. ಏನು ಮದುವೆ ಆದಂಥ ಕಾರ್ಮಿಕರಿಗೆ ಅರವತ್ತು ಸಾವಿರ ರೂಪಾಯಿ ಕೊಡ್ತಾ ಇರೋದನ್ನ ಹನ್ನೆರಡು ಸಾವಿರ ರೂಪಾಯಿಗೆ ಇಳಿಸಿದೆ. ಅದೇ ರೀತಿಯಲ್ಲಿ ಇವತ್ತು ಎಲ್ಲ ಜಿಲ್ಲೆಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಇ ಎಸ್ I ಹಾಸ್ಪಿಟ್ಲನ್ನು ಮಾಡಿದೆ. ಕಾರ್ಮಿಕರಿಗೆಲ್ಲರಿಗೂ ಅಲ್ಲಿ ತಪಾಸಣೆಗೆ ಉಚಿತವಾಗಿದೆ, ಅವರ ಕುಟುಂಬಕ್ಕೂ ಸಹ ಉಚಿತವಾಗಿದೆ. ಅದೇ ದೃಷ್ಟಿಯಲ್ಲಿ ಇದ್ದುಕೊಂಡು ಸಹ ಇದೊಂದು ಗೋಲ್ಮಾಲ್ ಏನಂದರೆ ಒಂದು ಭ್ರಷ್ಟಾಚಾರ ಮಾಡೋಕ್ಕೆ ದುಡ್ಡು ಹೊಡೆಯುವಂಥ ಕಾರ್ಯಕ್ರಮ ಬಗ್ಗೆ ಇದೊಂದು ಏನು ಮೆಡಿಕಲ್ ಕ್ಯಾಂಪನ್ನು ಮಾಡ್ತಾ ಇದ್ದಾರೆ. ಅದು ಕ್ಯಾಂಪು ಬಂದ್ಬಿಟ್ಟು ಮಾಡ್ತಾ ಇರೋದು ಯಾವುದೋ ಒಂದು ಪ್ರೈವೇಟ್ ಏಜೆನ್ಸಿ ಕಡೆಯಿಂದ ಮಾಡ್ತಾ ಇದ್ದಾರೆ. ಅದು ರಾಜ್ಯ ಮಂಡಳಿಯಿಂದ ಡೈರೆಕ್ಟ್ ಬರ್ತಾ ಇದೆ. ಇಲ್ಲಿರುವಂಥ ಜಿಲ್ಲಾ ಇನ್ಸ್ಪೆಕ್ಟರ್ಸ್ಗೂ ಮತ್ತು ತಾಲೂಕವ್ರಿಗೆ ಯಾವುದೂ ಮಾಹಿತಿ ಇಲ್ಲ. ಕಾರ್ಮಿಕ ಸಂಘಟನೆಯವರು ಹೋಗ್ಬಿಟ್ಟು ಗಲಾಟೆ ಮಾಡಿದಂಥ ಸಂದರ್ಭದಲ್ಲಿ ಯಾವ್ದು ಇದು ಮಾಡ್ತಾ ಇದ್ದಾರೆ ಅಂದರೆ ಅವಾಗ ಅವ್ರ ಗಮನಕ್ಕೆ ತಗೊಂಬಂದು ಅವ್ರು ಇನ್ನೂ ಸಭೆ ಕರೀತೀವಿ ಅಂತ ಹೇಳಿದ್ರೆ ಸಭೆ ಕೂಡ ಮಾಡಿಲ್ಲ. ಈಗಾಗಲೇ ಒಂದು ವಾರ ಆಗಿದೆ ಅದು ವಿಷಯ ಗೊತ್ತಾಗಿ. ವಿಷಯ ಗೊತ್ತಾಗಿ ಯಾವುದೇ ಕಾರ್ಮಿಕ ಒಂದು ಸಂಘಟನೆಗಳ ಜೊತೆ ಸಭೆ ಆಗ್ದಿರಾ ನೇರ ನೇರ ಬಂದ್ಬಿಟ್ಟು ಆರೋಗ್ಯ ಯಾರಂದ್ರೆ ಅವ್ರಿಗೆ ಯಾರು ಪಟ್ಟಿಯಲ್ಲಿ ಇರ್ತಾರೋ, ಅದು ಕಾರ್ಮಿಕ ಇದ್ದಾರೋ ಗೊತ್ತಿಲ್ಲ, ಕಾರ್ಮಿಕರು ಅಲ್ಲದೆ ಇರೋರು ಗೊತ್ತಿಲ್ಲ, ಅವ್ರಿಗೆ ಯಾರು ಕಿಟ್ ಇದು ಮಾಡಿಬಿಟ್ಟು ಮಾಡ್ತಾ ಇದ್ದಾರೆ. ಇದರಲ್ಲೂ ಭ್ರಷ್ಟಾಚಾರ ನಡೆದಿದೆ. ಈ ನಮಗೆ ಈ ಥರ ಒಂದು ಕಾರ್ಮಿಕ ಸಂಘಟನೆಗಳು ಮನವಿ ಏನಂದರೆ, ನಮ್ಗೆ ಈ ಥರ ಒಂದು ಯಾವುದು ಟ್ರೈ ನೀವೇನು ಮೆಡಿಕಲ್ ಚೆಕಪ್ ಮಾಡ್ತಾ ಇದ್ದಾರೆ, ಇದು ಚೆಕಪ್ ಬೇಡ, ನಮಗೆ ಇ ಎಸ್ I hospital ಇದೆ, ಅದೇ ಒಂದು ಅನುದಾನನ ನಮಗೆ ಕಿಟ್ ಕೊಡೋದು ಈ ಥರದ್ದೊಂದು ಉಪಯೋಗ ಮಾಡಿ ಅಂತ ಹೇಳ್ಬಿಟ್ಟು ಸ ಒಂದು ಕಾರ್ಮಿಕ ಸಂಘಟನೆಯಿಂದ ಮನವಿ ರಾಜ್ಯ ಸರ್ಕಾರ.
ಇದನ್ನು ಈಗ ಎರಡು ವರ್ಷಕ್ಕೆ ಮಾಡಿದ್ದಾರೆ. ಈ ಎರಡು ವರ್ಷಕ್ಕೆ ಮಾಡಿರೋ ಕಾರ್ಡನ್ನು ನಾವು ಇವತ್ತು ಏನು ಮಾಡೋಕ್ಕಾಗ್ತಾ ಇಲ್ಲ. ಆ ಕಾರ್ಡ್ ಹಿಂದೆನೇ ಬಿದ್ದುಬಿಟ್ಟಿದ್ದಾರೆ ಇವತ್ತು ಕಾರ್ಮಿಕರು. ಏನು ಆರು ತಿಂಗಳೈತೆ, ನಾಲ್ಕು ತಿಂಗಳೈತೆ, ಮೂರು ತಿಂಗಳೈತೆ, ಮೂರು ತಿಂಗಳು ಇಡುವುದು ಮತ್ತೆ ರಿನ್ಯೂವಲ್ ಮಾಡಿಸ್ಬೇಕು. ರಿನ್ಯೂವಲ್ ಮಾಡಿಸ್ಬೇಕಂದ್ರೆ ಅವ್ರು ಎಲ್ಲಿಂದ ಮಾಡಲಿ? ಅದಕ್ಕೆ ಅದು ಒಂದು ಆಧಾರ್ ಕಾರ್ಡ್ ಸಿಗ್ತಾ ಇಲ್ಲ ಅವ್ರಿಗೆ, ಒಂದು ಲೇಬರ್ ಕಾರ್ಡ್ ಸಿಗ್ತಾ ಇಲ್ಲ, ಏನು ಸೌಲಭ್ಯನೇ ಸಿಗ್ತಾ ಇಲ್ಲ. ಅದರಿಂದ ಅವ್ರಿಗೆ ಕಾರ್ಮಿಕರಿಗೆ ಸಿಗುವಂಥ ಸೌಲಭ್ಯ ಸಿಗ್ತಾ ಇಲ್ಲ. ಈಗ ಇನ್ನೊಂದು ಮಾಡವ್ರಂತೆ, ಏನೋ ಅನು ಇದು ವೈದ್ಯಕೀಯ ಸಹಾಯಧನ ಅಂತ ಕೊಡ್ತಾ ಇದ್ದಾರೆ. ಅದು ನಾನು ಮೊನ್ನೆ ಹೋಗಿ ಡಿ ಸಿ ಆಫೀಸಲ್ಲಿ ವಿಚಾರಣೆ ಮಾಡ್ಕೊಂಡು ಬಂದೆ. ಎಷ್ಟು ಜನ ಮಲ ಮಲಗಿದ್ದಾರೆ ಅವರು, ಅಡ್ಮಿ ಅಡ್ಮಿಟ್ ಎಷ್ಟು ದಿನ ಆಗ್ತಾರೆ ಹಾಸ್ಪಿಟ್ಲಲ್ಲಿ, ಮುನ್ನೂರು ರೂಪಾಯಿ ಥರ ನಿಮಗೆ ಕೂಲಿ ಕೊಡ್ತಾರಪ್ಪ ಅಷ್ಟೇನು, ಇನ್ನು ಮಿಕ್ಕಿದ್ದೇನಿಲ್ಲ ಅಂತ ಹೇಳಿದ್ರು. ಅದೇ ಇದು ಪಿ ಡಿ ಒ ಕೊಟ್ಟವ್ರಂತೆ, ಮತ್ತು ಪಂಚಾಯತ್ಗಳಿಗೆ ಕೊಡ್ತಾ ಇದ್ದಾರೆ. ನಮ್ಮ ಇಲಾಖೆಯ ಸಂಘ ಸಂಸ್ಥೆಯವ್ರಿಗೆ ಏನು ಪ್ರಯೋಜನ ಇಲ್ಲ. ಅದರಿಂದ ನಾವು ಸಂಘ ಸಂಸ್ಥೆಗಳನ್ನು ವೇಸ್ಟ್ ಆಗಿಬಿಟ್ಟೈತೆ. ಈಗ ಏನಕ್ಕೆ ನಾವೆಲ್ಲ ಸಂಘ ಸಂಸ್ಥೆಗಳು ಕಟ್ಕೊಂಡಿರೋದು? ನಾವೆಲ್ಲ ನಿಜವಾದ ಕಾರ್ಮಿಕರಾಗಿ ನಾವೆಲ್ಲ ದುಡಿತಾ ಇರೋದು, ಅವ್ರಿಗೋಸ್ಕರ ನಾವಿರೋದು. ಇವಾಗ ನೋಡಿದ್ರೆ ನಾವು ಒಂದು ಇದೇ ಒಂದು ತೋರಿಸ್ತೀನಿ, ಏನೋ ಪಾಪ ಅವ್ರಿಗೆ ಕಾಲುಗಳೆಲ್ಲ ಎರಡು ಕಾಲುಗಳು ಮುರಿದೋಗೈತೆ ಅವನಿಗೆ. ಮನೆಯಲ್ಲಿ ಕೂತ್ಕೊಂಡಿದ್ದಾನೆ ಅಬ್ರೋಡಲ್ಲಿ. ಒಂದು ಕಾಲು ಅವನು ಇಬ್ನು ನಮ್ಮ ಎಲ್ಲ ತಾ ಸಾರ್ಗೆಲ್ಲ ತೋರಿಸಿದೆ. ಈಗ ಏನು ಸರ್ ಹಿಂಗೆ ಎಲ್ಲ ಆಗೈತೆ ನಮ್ಮ ಕಾರ್ಮಿಕರ ಸಮಸ್ಯೆ
ಈಗ ಕಾರ್ಮಿಕ ಅಧ್ಯಕ್ಷರಾಗಿದ್ದೀರಾ ನೀವು, ಅದು ಮುಂಚೂಣಿಯಲ್ಲಿ ಮಾಡಬೇಕು. ನಮ್ಮ ಪತ್ರಕರ್ತರ ಪ್ರಶ್ನೆ ಏನಾಗಿತ್ತು?
ಸರಿ. ಇಲಾಖೆ ಕಳಿಸಿದಾಗ ಇಲಾಖೆದವರು ಹೋಗಿ ಅಲ್ಲಿ ಪರಿಶೀಲನೆ ಮಾಡ ಮಾಡಬೇಕಾಗಿತ್ತು. ಅದಕ್ಕಿಂತ ಮುಂಚೆನೆ ಈ ಸೀನಪ್ಪ ಅವ್ರ ಸಂಘ ಮಾಡಿದ್ರಲ್ಲ, ಅವ್ರು ಮಾಡಿರೋ ಕೆಲಸ ಇದು. ಈಗ ನಾವೇನು ಮಾಡ್ತಾ ಇಲ್ಲ, ಎಲ್ಲ ಒಂದು ನೂರು ಕಾರ್ಡು ಇನ್ನೂರು ಕಾರ್ಡ್ ಐತೆ ಅಷ್ಟೇ. ಕರೆಕ್ಟಾಗಿ ಮಾಡ್ತಾ ಇದ್ದೀವಿ ನಮ್ಮ ಕೆಲಸ, ನಾವು ನೀಟಾಗಿ ಮಾಡ್ತಾ ಇದ್ದೀವಿ ಅವ್ರಿಗೆ.
ಇನ್ಸ್ಪೆಕ್ಟರ್ ಕೊಡ್ಬೋದು, ಇವರು ಕಾರ್ಮಿಕ ಅಂತ ಅಂದ್ಬಿಟ್ಟು. ಒಂದು ಕಾರ್ಮಿಕ ಸಂಘದ ಅಧ್ಯಕ್ಷ, ಏನು ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಆಗಿರುವಂಥ ಕಾರ್ಮಿಕ ಸಂಘಟನೆಗೆ ಅವರು ಕೊಡ್ಬೋದು. ಆಮೇಲಿಂದ ಬಂದ್ಬಿಟ್ಟು ಕಾಂಟ್ರಾಕ್ಟರ್ಸು, ಇವ್ರು ಕಾಂಟ್ರಾಕ್ಟ್ ಕೊಡ್ಬೋದು. ಜೊತೆಗೆ ಕಟ್ಟಡ ಮಾಲೀಕ, ಈಗ ಕಟ್ಟಡ ಯಾರು ಕಟ್ತಾ ಇರೋಂಥ ಮಾಲೀಕ ಬಂದ್ಬಿಟ್ಟು ಅವ್ರು ಕೂಡ ಕೊಟ್ಟರೆ ಕೂಡ ಎಲಿಜಿಬಲ್ ಆಗುತ್ತೆ. ಯಾಕಂದರೆ ಇವತ್ತೊಂದು ದಿನ ಸುಮಾರಷ್ಟು ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ. ಈಗ ಏನಾಗಿದೆ ಅಂದರೆ ಬೆಂಗಳೂರಲ್ಲಿ ಕಾರ್ಮಿಕ ಕಟ್ಟಡ ಮಾಡ್ತಾ ಇರ್ತಾನೆ, ಅಲ್ಲಿಂದ ಬಂದು ಇಲ್ಲಿ ಕಳಿಸಿದಾಗ ಲೇಬರ್ ಇನ್ಸ್ಪೆಕ್ಟರ್ ಆನ್ ಸ್ಪಾಟ್ ಹೋಗಿ ಹುಡ್ಕೋಕ್ಕೂ ಆಗಲ್ಲ. ಆ ಥರದ್ದೊಂದು ಇದರಲ್ಲಿ ಏನಂದರೆ ಪರ್ಫೆಕ್ಟ್ ಇದೆ ಅಂತೇಳಿ ಅವ್ರ ಲೈಸೆನ್ಸ್ ನಂಬರ್ ಮೇಲೆ ಕೊಟ್ಟಿರ್ತಾರೆ. ಆದರೆ ಅನುದಾನ ಯಾವುದೇ ಕೊಡುವಂಥ ಸಂದರ್ಭದಲ್ಲಿ ಕಾರ್ಮಿಕ ಇಲಾಖೆಯವರು ಸಹ ಅದನ್ನು ಏನು ಸ್ಪಾಟ್ ಮಹಜರ್ ಮಾಡಿ ಮಾಡಬೇಕು, ಅಲ್ಲಿ ಸ್ಥಳೀಯವಾಗಿರುವಂಥ ಕಾರ್ಮಿಕ ಸಂಘಟನೆಗಳು ಕೂಡ ಮಾಹಿತಿ ಕೊಡಬೇಕು. ಈ ಮಾಹಿತಿ ಇಬ್ಬರಲ್ಲಿ ಕೊರತೆ ಇದ್ದಿದ್ದರಿಂದ ಫೇಕ್ ಕಾರ್ಡ್ಸ್ ಆಗಿತ್ತು. ಇದನ್ನೆಲ್ಲ ಆವಾಗ ಹಿಂದಿನ ಒಂದು ಕೆಲವೊಂದು ಬೆನಿಫಿಟ್ಸ್ ಎಲ್ಲ ಬೇರೆ ಇದಾದ್ಮೇಲೆ ಸಂಘಟನೆಗಳೆಲ್ಲ ಜಾಸ್ತಿ ಆದಮೇಲೆ ಈಗ ನೀವು ಹೇಳ್ದಂಗೆ ಸುಮಾರು ಹನ್ನೆರಡು ಸಾವಿರ ಆ ಥರ ಆಗಿದೆ ಅಂತ ಹೇಳ್ಬಿಟ್ಟು ಅದರ ಪೇ ಕಾರ್ಡ್ಸ್ ಎಲ್ಲ ಈಗಾಗಲೇ ಪ್ರತಿಶತ ಒಂದು ಎಂಬತ್ತು ಪರ್ಸೆಂಟ್ ಡಿಲೇಟ್ ಆಗಿದೆ. ಯಾರು ರಿನ್ಯೂವಲ್ಸ್ ಬಂದಿಲ್ಲ. ಈಗ ಯಾರಾಗಿದೆ ಇವಾಗ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದಾರೆ. ಯಾರೇ ಒಂದು ಕಾರ್ಮಿಕ ಕಾರ್ಡ್ ಅಪ್ಲೈ ಮಾಡೋದು ಲೇಬರ್ ಇನ್ಸ್ಪೆಕ್ಟರ್ ಹೋಗ್ತಾರೆ, ಅಲ್ಲಿರುವಂಥ ಸ್ಥಳೀಯ ಯಾವ ಸಂಘದ ಅಧ್ಯಕ್ಷರು ಕೊಟ್ಟಿದ್ರೆ ಅವ್ರ ಮುಖಾಂತರ ಹೋಗಿ ಅಲ್ಲಿ ಸ್ಪಾಟಲ್ಲಿ ನೋಡ್ತಾ ಇರ್ತಾರೆ, ಅದು ಅಪ್ಲೋಡ್ ಮಾಡ್ತಾ ಇದ್ದಾರೆ. ಇದಲ್ಲದೆ ಬೋರ್ಡಿಂದ ಕೂಡ ಕ್ವೈರಿ ನಡೀತಾ ಇದೆ. ಬೋರ್ಡಿಂದ ಡೈರೆಕ್ಟ್ ಬರ್ತಾರೆ, ಆಮೇಲೆ ಕೆಲವು ಕಾಲ್ಸನ್ನು ತಗೊತಾ ಇರ್ತಾರೆ. ಹಿಂದಿನ ಒಂದು ಇದರಲ್ಲಿ ನಾವು ಸಚಿವಾಲಯದಲ್ಲಾಗಿ ಅಲ್ಲೇ ಡೈರೆಕ್ಟ್ ಹೋಗ್ತಾ ಇದ್ದ ಸಂದರ್ಭದಲ್ಲಿ ನಾವು ನೋಡಿದ್ದು, ಅಲ್ಲಿಂದಲೇ ಕಾಲ್ಸ್ ತೊಗೊಂಡ್ಬಿಟ್ಟು ಅವ್ರು ನಾಲ್ಕೈದು ರೀತಿಯಾದಂಥ ಕ್ವೈರಿ ಮಾಡ್ತಾ ಇದ್ದಾರೆ. ಈಗ ನಮ್ಮ ಅಧ್ಯಕ್ಷರು ಒಂದು ಕಾಲ್ ಯಾವುದೋ ಒಂದು ಮೆಸೇಜ್ ಬಂದಿತ್ತು, ಇವಾಗ ಅವ್ರು ಕ್ವೈರಿ ಮಾಡ್ತಾಯಿದ್ರು. ಅವ್ರು ಕಾರ್ಪೆಂಟ್ರ್ ಎಲ್ಲ ಅವ್ರದ್ದು ಅಪ್ಲೈ ಮಾಡಿದ್ದಾರೆ, ಅದನ್ನು ಈಗಲೇ ರಿಜೆಕ್ಟ್ ಮಾಡೋದಾಯ್ತು. ಬೇಕಾದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಇದಾದ್ಮೇಲೆ ಕೊಡ್ತಾರೆ ದೀಪು ಅವರು, ಅವ್ರು ರಿಜೆಕ್ಟ್ ಮಾಡೋದು, ಇದು ನಮ್ಮದಲ್ಲ ಅಂತ ರಿಜೆಕ್ಟ್ ಆ ಥರ ಆಗ್ತಾಯಿದೆ. ನಮ್ದೇನಂದರೆ ಈ ಕಾರ್ಮಿಕರಿಗೆ ಏನು ಬೆನಿಫಿಟ್ ಬೇಕು, ಕಾರ್ಮಿಕರಿಗೆ ಏನು ಅವಕ ಅನಾನುಕೂ ಅನುಕೂಲತೆ ಬೇಕು ಅದನ್ನು ಮಾಡಿ. ಇರೋ ಅನುಕೂಲ ಇ ಎಸ್ ಐ ಇದೆಲ್ಲ ಇರೋದು ಆಲ್ರೆಡಿ ಆರೋಗ್ಯ ಕಾರ್ಡ್ ಇದೆ, ಆರೋಗ್ಯ ಕಾರ್ಡ್ ಇರೋರಿಗೆ ಮತ್ತು ಈ ಥರದ್ದು ಕಾರ್ಯಕ್ರಮಗಳು ಏನಕ್ಕೆ ಮಾಡ್ತೀರಾ ಅಂತೇಳಿ. ಈಗ ಸ್ಕಾಲರ್ಶಿಪ್ ಕೊಡೋಕೆ ದುಡ್ಡಿಲ್ಲ, ಬೇರೆದಕ್ಕೆ ದುಡ್ಡಿಲ್ಲ ಅಂತೀರಲ್ಲ, ನಿಮಗೆ ಏನಂದರೆ ಮೈನ್ ಯಾವುದಕ್ಕೆ ಬೇಕೋ ಅದಕ್ಕೆ ಕೊಡ್ತೀರಾ, ಬೇರೆದೇ ಇರೋದಕ್ಕೆ ಏನು ಲೂಟಿ ಹೊಡೆಯೋದಕ್ಕೆ ಮಾತ್ರ ಮಾಡ್ತಾಯಿದ್ದೀರಾ, ಅದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಸಂಘಟನೆಗಳ ಸರ್ಕಾರದ ವಿರುದ್ಧ ಒಂದು ಆಕ್ರೋಶ ಅಷ್ಟೇ.
ಈಗ.
ಕರ್ನಾಟಕ ಕಟ್ಟಡ ಕಾರ್ಮಿಕ ಮಂಡಳಿ ವತಿಯಿಂದ ಅಧ್ಯಕ್ಷರಾಗಿರ್ತಕ್ಕಂಥ ದೀಪು ಅವರ ನೇತೃತ್ವದಲ್ಲಿ ಏನಿವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ, ಉದ್ದೇಶ ಇಷ್ಟೇ. ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಸಾವಿರದ ಚಿಲ್ಲರೆ ಈಗಾಗಲೇ ನೋಂದಣಿ ಮಾಡಿಕೊಂಡಿದ್ದಾರೆ. ಮೊದಲಿಗೆ ಅದನ್ನು ಗಮನಿಸಬೇಕಾದ್ರೆ ಸುಮಾರು ನಕಲಿ ರಿಜಿಸ್ಟರ್ ಆಗಿರೋದು ಕಂಡು ಬಂದಿರ್ತದೆ. ಅದ್ರ ಕುರಿತಾಗಿ ಅಧ್ಯಕ್ಷರು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೂ ತಂದಿರ್ತಾರೆ. ಅಧಿಕಾರಿಗಳು ಖುದ್ದಾಗಿ ಅದನ್ನು ಪರಿಶೀಲನೆ ಮಾಡಿ ಯಾರೆಲ್ಲ ನಕಲಿ ಮಾಡಿದ್ದಾರೆ ಅದನ್ನು ಇಮ್ಮಿಡಿಯೇಟ್ ಆಗಿ ರದ್ದುಪಡಿಸಬೇಕು ಅಂತೇಳಿ ಅಧ್ಯಕ್ಷರು ಈಗಾಗಲೇ ಮನವಿಯನ್ನು ಕೊಟ್ಟಿರ್ತಾರೆ. ಇದನ್ನು ಹೊರತುಪಡಿಸಿ ಕರ್ನಾಟಕ ಸರ್ಕಾರದ ವತಿಯಿಂದ ಕಟ್ಟಡ ಕಾರ್ಮಿಕರಿಗೆ ಏನೆಲ್ಲ ಸವಲತ್ತುಗಳು ಬರಬೇಕು ಅದನ್ನ ಈಗಾಗಲೇ ತಡೆ ಹಿಡಿತಕ್ಕಂಥ ಕೆಲಸ ಮಾಡಿದ್ದಾರೆ. ನಾವು ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಮಾತನಾಡಿದಾಗ ಅವರು ಕೊಡ್ತಕ್ಕಂಥ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ಈಗಾಗಲೇ ಏನು ಅಪ್ಗ್ರೇಡ್ ಆಗಿದೆ ಅದಕ್ಕೆ ಸಂಬಂಧಪಟ್ಟ ಆರ್ಥಿಕ ಸಹಾಯ ಇಲ್ಲ, ಅಲ್ಲಿ ಫೈನಾನ್ಷಿಯಲ್ಲಿ ಬರ್ತಕ್ಕಂಥ ಏನು ದುಡ್ಡಿದೆ ಅದನ್ನು ಇನ್ನೂ ಇಲ್ಲಿಗೆ ತಲುಪ್ತಕ್ಕಂಥ ಕೆಲಸ ಮಾಡಿಲ್ಲ. ಅದು ಬರಲಿ, ಅದು ಬಂದಾದ ಮೇಲೆ ಅದನ್ನ ಕೊಡ್ತಕ್ಕಂಥ ಕೆಲಸ ಆಗುತ್ತೆ ಅನ್ನೋದನ್ನ ಬೇಜವಾಬ್ದಾರಿತನದಿಂದ ಹೇಳ್ತಾ ಇದ್ದಾರೆ. ನಾವು ನಿಮ್ಮ ಮುಖಾಂತರ ಸರ್ಕಾರ ಕೇಳೋದಿಷ್ಟೇ, ಈಗ ಏನು ಏಜೆನ್ಸಿಗೆ ನೀವು ಕೊಟ್ಟಿದ್ರೆ, ಆರೋಗ್ಯ ತಪಾಸಣೆ ಅನ್ನೋ ಒಂದು ಸ್ಕೀಮನ್ನು ಏನು ಮಾಡ್ಕೊಂಡು ನೀವು ಕೊಟ್ಟಿದ್ರೆ, ಯಾರು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ ಕಾರ್ಮಿಕರ ಕಾರ್ಡನ್ನು ಯಾರು ಮಾಡ ಇಲ್ಲಿ ಏನ್ ಮಾಡ್ತಾ ಇದಾರೆ, ಈಗ ಒಬ್ಬರಿಗೆ ತಪಾಸಣೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಮೂರು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ನಿಗದಿ ಮಾಡಿಕೊಂಡು ಏಜೆನ್ಸಿಗಳು ತಿಂತಕ್ಕಂಥ ಕೆಲಸ ಮಾಡ್ತಾ ಇದಾರೆ. ಈ ಸರ್ಕಾರ ಮತ್ತು ಕಾರ್ಮಿಕರ ಮಧ್ಯದಲ್ಲಿ ಈ ಬ್ರೋಕರ್ ಕೆಲಸ ಏನ್ ಮಾಡ್ತಾ ಇದಾರೆ ಏಜೆನ್ಸಿಗಳು, ಅವರು ಕರ್ನಾ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಅಧಿಕಾರಿಗಳಿಗೆ ಇಲ್ಲ ನೇರವಾಗಿ ಕಾರ್ಮಿಕ ಮಂತ್ರಿಗಳಿಗೆ ಎಷ್ಟು ಕಮಿಷನ್ ಕೊಡ್ತಾ ಇದಾರೋ ಅದನ್ನ ನೀವೇ ತಿಳ್ಕೋಬೇಕಾಗ್ತದೆ. ನಾವು ನೇರವಾಗಿ ಆರೋಪ ಮಾಡ್ತಕ್ಕಂಥದ್ದು ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರಿಗೆ, ನೀವೇನ್ ಸ್ವಾಮಿ ನಿದ್ದೆ ಮಾಡ್ತಾ ಇದ್ದೀರಾ? ಕಾರ್ಮಿಕರು ಅವತ್ತಿನ ಕೂಲಿ ಮಾಡಿ ಜೀವನ ನಡೆಸ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇರಬೇಕಾದ್ರೆ ಸರ್ಕಾರದಿಂದ ಏನು ಟ್ಯಾಕ್ಸ್ ಅಮೌಂಟ್ ನೀವು ಕಲೆಕ್ಟ್ ಮಾಡ್ಬಿಟ್ಟು ಸರ್ಕಾರದಿಂದ ಕೂಲಿ ಕಾರ್ಮಿಕರಿಗೆ ಕೊಡ್ತಕ್ಕಂಥ ಏನು ಸೌಲಭ್ಯಗಳಿದೆ ಅದರಲ್ಲೂ ನೀವು ಕಮಿಷನ್ ಹೊಡಿತಾ ಇದ್ದೀರಲ್ಲ, ನಿಮಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ಅವ್ರು ಅವತ್ತು ಕೂಲಿ ಮಾಡ್ಲಿಲ್ಲಪ್ಪ, ಇಲ್ಲ ಏನಾದ್ರೂ ಒಂದ್ ಸ್ವಲ್ಪ ಆರೋಗ್ಯ ಏರುಪೇರಾಯ್ತು, ಅವ್ರು ಮಲ್ಕೊಂಡ್ರು ಅಂತ ಹೇಳಿದ್ರೆ ಅವ್ರ ಮನೆ ಸಂಸಾರ ಯಾವ ರೀತಿ ನಡೆಯುತ್ತೆ? ಅಂತ ಸಿಚುವೇಶನ್ ಅಲ್ಲಿ ನೀವು ಅವ್ರಿಗೆ ಹೋಗ್ಬಿಟ್ಟು ಮೂರ್ ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಚಾರ್ಜ್ ಮಾಡಿಸ್ಬಿಟ್ಟು ಅವ್ರ ಕೈಗೂ ದುಡ್ಡು ಕೊಡದೆ ನೀವು ಅದನ್ನ ಒಂದು ಭ್ರಷ್ಟಾಚಾರದ ರೀತಿಯಲ್ಲಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಇದನ್ನ ತನಿಖೆ ಮಾಡಲೇಬೇಕಾಗ್ತದೆ. ಈಗಾಗಲೇ ಕರ್ನಾಟಕ ಸರ್ಕಾರದಲ್ಲಿ ಏನೆಲ್ಲ ಭ್ರಷ್ಟಾಚಾರಗಳಿದ್ದಾರೆ, ಹಗರಣಗಳಿದ್ದಾವೆ ನಿಮ್ಮ ಗಮನಕ್ಕೆ ಬಂದಿದೆ. ಒಂದೊಂದಾಗಿ ಇದನ್ನು ನೋಡ್ತಾ ಹೋದ್ರೆ ಇದೊಂದು ಕಾರ್ಮಿಕ ಇಲಾಖೆಯಲ್ಲಿ ಕಾರ್ಮಿಕರಿಗೆ ಮೋಸ ಮಾಡೋ ನಿಟ್ಟಿನಲ್ಲಿ ಒಂದು ದೊಡ್ಡ ಹಗರಣವನ್ನೇ ಮಾಡ್ತಾ ಇದೆ ಅನ್ನೋದು ಬೆಳಕು ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಂಪರ್ಕ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ತಾಲೂಕು ಮಟ್ಟದಲ್ಲೂ ಜಿಲ್ಲೆ ಮಟ್ಟದಲ್ಲೂ ಕೊನೆಯದಾಗಿ ನಾವು ವಿಧಾನಸಭೆಗೂ ವಿಧಾನಸೌಧಕ್ಕೂ ಹೋಗಿ ಸಂಬಂಧಪಟ್ಟ ಮಂತ್ರಿಗಳಿಗೂ ಹೇಳೋದ್ರ ಮುಖಾಂತರ ಇದನ್ನ ಬಿಸಿ ಮುಟ್ಟಿಸದೇ ಇದ್ರೆ ಕಾರ್ಮಿಕರಿಗೆ ಯಾವುದೇ ಕಾರಣಕ್ಕೂ ನ್ಯಾಯ ದೊರೆಯೋದಿಲ್ಲ. ಹಾಗಾಗಿ ಅಧ್ಯಕ್ಷರಲ್ಲಿ ಮನವಿ ಮಾಡ್ತೇನೆ, ಸಂಬಂಧಪಟ್ಟ ಯಾರು ಫಲಾನುಭವಿಗಳಿದ್ದಾರೆ ಅವರಿಗೆ ಸಂಬಂಧಪಟ್ಟಂತಹ ಸೌಲಭ್ಯಗಳು ಯಾರ್ಯಾರಿಗೂ ದೊರಕ್ತಾ ಇಲ್ಲ, ಅದರಲ್ಲೂ ಯಾರಾದರೂ ನಕಲಿ ತಗೊಂಡಿರ್ತಕ್ಕಂಥ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಯಾರಾದರೂ ಇದ್ರೆ ಅದನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡಿ. ಸಂಬಂಧಪಟ್ಟ ಅನು ಫಲಾನುಭವಿಗಳು ಯಾರಿದ್ದಾರೆ ಅವರಿಗೆ ಏನೆಲ್ಲ ಸರ್ಕಾರದಿಂದ ಸವಲತ್ತುಗಳು ದೊರಕಿಸ್ಬೇಕು ಆ ದೊರಕಿಸುವವರೆಗೂ ನಿಮ್ಮೊಂದಿಗೆ ನಾವು ಇರ್ತೇವೆ. ಈ ಹೋರಾಟವನ್ನು ಇಲ್ಲಿಗೆ ಬಿಡೋದು ಬೇಡ, ಮುಂದುವರ್ಸೋಣ ಅನ್ನತ್ತೆ ಅಂತ ಹೇಳ್ತಾ ಅಂತ ಹೇಳಿದ್ರೆ ಬಡ ಕುಟುಂಬದಲ್ಲಿ ಇರ್ತಕ್ಕಂಥವರು ಅವರು ತುಂಬಾ ಕಷ್ಟದಲ್ಲಿರ್ತಕ್ಕಂಥವರು ತುಂಬಾ ಸಫರ್ ಆಗ್ತಕ್ಕಂಥ ಇದಿರ್ತದೆ. ನಾವು ಕೇಳ್ಕೊಳ್ಳೋದಿಷ್ಟೇ, ಸರ್ಕಾರವನ್ನ ಈಗ ಇ ಎಸ್ ಐ ಹಾಸ್ಪಿಟಲ್ಸ್ ಅದು ಫೆಸಿಲಿಟೀಸ್ ಏನಿದೆಯೋ ಯಾರು ಫಲಾನ ಫಲಾನುಭವಿಗಳಿದ್ದಾರೆ ಅವ್ರನ್ನ ಗುರುತಿಸ್ತಕ್ಕಂಥ ಕೆಲಸ ಮಾಡಬೇಕು. ಅವ್ರನ್ನ ಗುರುತಿಸಿ ಅವರಿಗೆ ಕೊಡ್ತಕ್ಕಂಥ ಸೌಲಭ್ಯಗಳು ಏನಿದಾವೆ, ಶೈಕ್ಷಣಿಕ ಆಗಲಿ ಆರೋಗ್ಯ ಕ್ಷೇತ್ರದಲ್ಲಾಗ್ಲಿ, ಅದನ್ನ ತಲುಪ್ತಕ್ಕಂಥ ಫಲಾನುಭವಿಗಳಿಗೆ ನ್ಯಾಯಯುತವಾಗಿ ಕೊಡಿ ಅಂತ ಹೇಳ್ತಾರೆ.
ಈಗ ತಪ ಮೊನ್ನೆ ಮೊನ್ನೆ ಸಲ ಮೊನ್ನೆ ವರ್ಷದಲ್ಲಿ ಯಾರು ತಪಾಸಣೆ ಮಾಡಿಸ್ಕೊಂಡಿದ್ರು, ಸುಮಾರು ಒಂದು ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ತಪಾಸಣೆ ಮಾಡಿಸಿದ್ರು ನಮ್ಮ ತಾಲೂಕಲ್ಲಿ ಮೊನ್ನೆ ವರ್ಷ. ಅವರು ಈಗ ನೀವು ತಪಾಸಣೆ ಮಾಡಿಸಿರೋದ್ರಲ್ಲಿ ಯಾರಿಗೆ ಬೆನಿಫಿಟ್ ಆಗಿದೆ ಮತ್ತೆ ಯಾರೋ ತೊಂದರೆಗೊಳಗಾಗಿದ್ದಾರಲ್ಲ ಅವ್ರಿಗೆ ಏನ್ ಕೊಟ್ಟಿದ್ದೀರಾ ನಿಮ್ಮ ಕಡೆಯಿಂದ ಅಂತ ನಾವು ಏಜೆನ್ಸಿ ಅವ್ರು ಕೇಳಿದಾಗ ಅವರ ಉತ್ತರ ಮಂಡಳಿಯಲ್ಲಿ ಹೋಗಿ ಕೇಳ್ಕೊಳ್ಳಿ.
ಏನು ಮಾಡಿ
ಅವರು ಅವ್ರಿಗೆ ಹೇಳಿದ್ದೊಂದೇ, ಮಂಡಳಿಯಲ್ಲಿ ಹೋಗಿ ಕೇಳ್ಕೊಳ್ಳಿ. ಅಲ್ಲಿಗೆ ಅದರಿಂದ ತಪಾಸಣೆ ಮಾಡಿರೋದ್ರಲ್ಲಿ ಝೀರೋ ಬೆನಿಫಿಟ್, ಬಡಕ ಬಡವ್ರಿಗೆ ಯಾರಿಗೂ ಇದು ಇದು ಯಾರಿಗೂ ಅನುಕೂಲ ಆಗಿಲ್ಲ ಅನ್ನೋದು.
ಅದು ನಾಮಕಾವಸ್ಥೆ ತಪಾಸಣೆ ಅಷ್ಟೇ.
ಸರ್, ಈಗ ಎಲ್ಲೋ ಒಂದು ಕಡೆ ಆಯ್ತು, ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಮಿಸ್ಟೇಕ್ ಮಾಡಿದ್ದಾರೆ, ಏಜೆನ್ಸಿ ಅವರು ಎಲ್ಲೋ ಒಂದು ಕಡೆ ಸ್ಕ್ಯಾಮ್ ಮಾಡ್ಕೊಂಡು ದುಡ್ಡನ್ನ ಲೂಟಿ ಹೊಡಿತಾ ಇದ್ದಾರೆ ಅಂತಕ್ಕಂಥ ನಿಮ್ಮ ಆರೋಪ ಇದೆ.
ಹೇಳಿ, ನನ್ನ ಹತ್ರ ಒಂದು ಸಾವಿರ ಐತೆ ಕಾರ್ಡು ಎಲ್ಲಾನು ಆಫೀಸಲ್ಲಿ.
ಸೊ ನೀವು ಇದಕ್ಕೆ ಪರ್ಯಾಯವಾಗಿ ಏನ್ ಕಾರ್ಮಿಕರಿಗೆ ಏನ್ ಅವ್ರಿಗೆ ಯಾರೋ ಒಬ್ಬ ಬಡವ ಇರ್ತಾನೆ, ಅವ್ನ ಮನೇಲೇ ಇರ್ತಾನೆ, ಅವ್ನು ತೋರ್ಸ್ಕೊಳಕ್ ಆಗೋದಿಲ್ಲ, ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸ್ಕೊಳಕ್ ಆಗೋದಿಲ್ಲ. ಈಗ ಯಾವ ಯಾವ್ದೋ ಒಂದು ಸ್ಕೀಮ್ ಇಂದ ಬಂದು ಮಾಡ್ತಾ ಇದ್ದಾಗ ಅವನಿಗೊಂದು ಅನುಕೂಲ ಆಗುತ್ತಲ್ವಾ? ನೀವು ಇದನ್ನ ತಡೆ ಮಾಡ್ತಾ ಇದ್ದೀರಾ ಅಥವಾ ಇದರೊಂದು ಸ್ಕ್ಯಾಮ್ ನಡೀತಾ ಇದೆ ಅಂತಕ್ಕಂಥ ನಿಮ್ಮ ಪ್ರಶ್ನೆನಾ ಸರ್?
ದಯವಿಟ್ಟು ಇದನ್ನ ತಡೆ ಮಾಡ್ತಾ ಇಲ್ಲ. ಯಾರು ಫಲಾನುಭವಿಗಳಿದ್ದಾರೆ ಅವ್ರಿಗೆ ಕೊಡ್ತಕ್ಕಂಥ ಸೌಲಭ್ಯಗಳನ್ನ ತಡೆ ಇಡುವಂತ ಯಾರು ಹೇಳ್ತಾ ಇಲ್ಲ. ಈಗ ಹೇಳ್ತಾ ಇರ್ತಕ್ಕಂಥದ್ದು ಯಾರು ನಕಲಿ ಇದ್ದಾರೆ ಅವರಿಗೆ ಹೋಗಿ ಪೋಲಾಗ್ತಕ್ಕಂಥ ದುಡ್ಡನ್ನ ಯಾರು ಫಲಾನುಭವಿಗಳಿದ್ದಾರೆ ಅವ್ರು ಕೊಡ್ತಕ್ಕಂಥ ಕೆಲಸ ಮಾಡಿ. ಆ ಕೆಲಸವನ್ನ ಅಧ್ಯಕ್ಷರ ಮುಖಾಂತರ ನಾವು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅವ್ರು ಸುಮ್ಮನೆ ಹೋಗಿ ಆಫೀಸಲ್ಲಿ ಕೂತ್ಕೊಂಡು ನಿದ್ದೆ ಮಾಡದೆ ಇಮ್ಮಿಡಿಯೇಟ್ ಆಗಿ ಫೀಲ್ಡ್ಗಿಳಿದು ಅವರು ನೇರವಾಗಿ ಸಂಪರ್ಕ ಮಾಡಿ ಫಲಾನುಭವಿಗಳನ್ನ ಅವ್ರಿಗೆ ಕೊಡ್ತಕ್ಕಂಥ ಸೌಕರ್ಯಗಳೇನಿದೆಯೋ ಅದನ್ನ ಇಮ್ಮಿಡಿಯೇಟ್ ಆಗಿ ಇವತ್ತಿನಿಂದಲೇ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಅದನ್ನ ಇಮ್ಮಿಡಿಯೇಟ್ ಆಗಿ ಅವ್ರು ಜಾರಿಗೊಳಿಸ್ಬೇಕಷ್ಟೇ, ಯಾರಿಗೂ ಸ್ಟಾಪ್ ಮಾಡಿ ಅಂತ ಯಾರು ಹೇಳ್ತಾ ಇಲ್ಲ.
ಈಗ ಸರ್, ಏನು ಕಾರ್ಮಿಕ ಇಲಾಖೆ
ಪೂರ್ವಭಾವಿ ಅಂತಾನೆ ಹೇಳ್ಬೇಕು. ಇವತ್ತು ಏನು ಪತ್ರಿಕಾಗೋಷ್ಠಿ ಕರೆದಿದೆ, ಇದು ತದನಂತರ ಮುಂದುವರೆದ ಭಾಗವಾಗಿ ತಾಲೂಕು ಮಟ್ಟದಲ್ಲಿ ಇನ್ನು ಮುಖಂಡರ ಜೊತೆ ಎಲ್ಲ ಚರ್ಚೆ ಮಾಡಿ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಒಂದು ಮೀಟಿಂಗ್ ಮಾಡಿ, ತದನಂತರ ಅದು ಜಿಲ್ಲೆಯಿಂದ ಬರ್ತಾರೆ ಅಷ್ಟೂ ಫಲಾನುಭವಿಗಳನ್ನ ಜಿಲ್ಲಾ ವತಿಯಲ್ಲಿ ನಾವು ಪ್ರತಿಭಟನೆ ಮಾಡೋದ್ರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸನ ನಾವು ಶೀಘ್ರದಲ್ಲೇ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದೀವಿ.